ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಮೊನ್ನೆ ಮೊನ್ನೆಯಷ್ಟೇ ನಟ rishab Shetty ತಮ್ಮ ಮಗಳಿಗೆ ಅಕ್ಷರಾಭ್ಯಾಸ ಮಾಡಿಸಿದ್ರು. ತಾಯಿ ಶೃಂಗೇರಿ ಶಾರದಾಂಬೆ ಕ್ಷೇತ್ರಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿದ್ರು. ಇದಾದ ಬಳಿಕ ರಿಷಬ್ ಶೆಟ್ಟಿಯ ಮಕ್ಕಳ ಬಗ್ಗೆ ಒಂದು ಸುದ್ದಿ ಹರಿದಾಡೋದಕ್ಕೆ ಶುರುವಾಗಿದೆ. ಅದು ಬೇರೇನೂ ಅಲ್ಲ, rishab Shetty ಮಕ್ಕಳ ಹೆಸರಿನ ಬಗ್ಗೆ. ಪ್ರಗತಿ ಶೆಟ್ಟಿ ಮತ್ತು rishab Shetty ದಂಪತಿಗೆ ಇಬ್ರು ಮಕ್ಕಳು. ಮಗನಿಗೆ ರಣ್ವಿತ್ ಶೆಟ್ಟಿ ಅಂತ ಹೆಸರಿಟ್ರೆ ಮಗಳಿಗೆ ರಾಧ್ಯ ಅಂತ ನಾಮಕರಣ ಮಾಡಿದ್ದಾರೆ. ಇದೇ ಎರಡು ಹೆಸರಿನ ಬಗ್ಗೆ ಎಲ್ಲರೂ ಚರ್ಚೆ ಮಾಡ್ತಿದ್ದಾರೆ. ಈ ಎರಡು ಹೆಸರುಗಳು ರಿಷಬ್ ಪಾಲಿಗೆ ತುಂಬಾನೇ ಲಕ್ಕಿ. ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂದ್ರೆ ಇದಕ್ಕೆಲ್ಲ ಕಾರಣ ಇದೆ ಅಂತ ಹಲವರು ಮಾತನಾಡಿಕೊಳ್ತಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, rishab Shetty ಮಗನ ಹೆಸರು ರಣ್ವಿತ್, ಮಗಳು ರಾಧ್ಯ. ಇಬ್ಬರಿಗೂ ಕೂಡ ರಾ ಅಕ್ಷರದಿಂದಲೇ ಹೆಸರಿಟ್ಟಿದ್ದಾರೆ. ರಾ ಅಕ್ಷರದಿಂದ ಬರೋ ಹೆಸರುಗಳು ಅದೃಷ್ಟವನ್ನ ಹೊತ್ತು ತರುತ್ತೆ ಅನ್ನೋ ಮಾತಿದೆ. ಅದರಲ್ಲೂ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇರೋರಿಗೆ ದೊಡ್ಡ ದೊಡ್ಡ ಅದೃಷ್ಟವನ್ನೇ ತಂದಿದೆ. ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಮಾಣಿಕ್ಯನಂತೆ ಮೆರೆದಾಡಿದವರಿದ್ದಾರೆ. ಬೇರೆ ಯಾರೂ ಅಲ್ಲ, ಕನ್ನಡದ ವರನಟ, ಅಭಿಮಾನಿಗಳ ಪಾಲಿನ ಆರಾಧ್ಯ ದೈವ ರಾಜ್ಕುಮಾರ್ ಕೂಡ ಆರ್ ಅಕ್ಷರದಿಂದಲೇ ಎದ್ದು ಬಂದವರು. ಕನ್ನಡ ಸಿನಿಮಾ ರಂಗ ಇರೋವರೆಗೂ ರಾಜ್ಕುಮಾರ್ ಹೆಸರು ಅಜರಾಮರವಾಗಿರುತ್ತೆ. ಕನ್ನಡ ಸಿನಿಮಾ ರಂಗದ ಪಾಲಿಗೆ ಆರ್ ಅಕ್ಷರದ ಅದೃಷ್ಟದ ಆಟ ಇಲ್ಲಿಂದಲೇ ಶುರುವಾಗಿದ್ದು. ಆತ್ಮೀಯರೇ, ಸಾವಿರದ ಒಂಬೈನೂರ ಎಂಬತ್ಮೂರರ ಜುಲೈ ಏಳು ಬೆಳಗ್ಗೆ ಏಳು ಗಂಟೆ ಕುಂದಾಪುರದ ಕೆರಾಡಿ ಗ್ರಾಮದಲ್ಲಿ ಭಾಸ್ಕರ್ ಶೆಟ್ಟಿ ಮತ್ತು ರತ್ನಾವತಿ ಶೆಟ್ಟಿ ದಂಪತಿಯ ಕೊನೆಯ ಮಗನಾಗಿ ಜನಿಸಿದವರೇ rishab Shetty. ಆದರೆ ಇದೇ ಹುಡುಗ ಮುಂದೆ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ದೊಡ್ಡ ಹೆಸರು ಮಾಡ್ತಾರೆ ಅಂತ ಯಾರೂ ಊಹಿಸಿರಲಿಲ್ಲ. ಆದರೆ ಅದು ಮೂವತ್ತೈದು ವರ್ಷಗಳ ಬಳಿಕ ನಡೆದಿದ್ದೇ ಪವಾಡ. ಸುಮಾರು ಹತ್ತರಿಂದ ಹನ್ನೆರಡು ವರ್ಷದಿಂದ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿರೋ ರಿಷಬ್ಗೆ ಬಹುದೊಡ್ಡ ಯಶಸ್ಸು ಸಿಕ್ಕಿದ್ದು ಮಾತ್ರ ಎರಡು ವರ್ಷದ ಹಿಂದೆ, ಅದು ಕಾಂತಾರ ಸಿನಿಮಾ ಮೂಲಕ. ಹೀಗೆ ಹತ್ತಾರು ಸಿನಿಮಾ ಮಾಡದಿದ್ರೂ ಸಿಗದ ಯಶಸ್ಸು ಕೇವಲ ಒಂದೇ ಸಿನಿಮಾ ತಂದುಕೊಟ್ಟಿತ್ತು. ಅಲ್ಲಿವರೆಗೂ ಸ್ಯಾಂಡಲ್ವುಡ್ ಸ್ಟಾರ್ ಆಗಿದ್ದ ರಿಷಬ್ ಕಾಂತಾರ ನಂತರ ಪ್ಯಾನ್ ಇಂಡಿಯಾ ಸ್ಟಾರ್ ಆದ್ರು. ಆತ್ಮೀಯರೇ, ನಟ ರಿಷಬ್ ಶೆಟ್ಟಿಯ ಹುಟ್ಟು ಹೆಸರು ಪ್ರಶಾಂತ್ ಶೆಟ್ಟಿ. ಸಿನಿಮಾ ಇಂಡಸ್ಟ್ರಿಗೆ ಬರೋವರೆಗೂ ಇದೇ ಹೆಸರು ಇದ್ದಿದ್ದು. ಆದ್ರೆ ಅದ್ಯಾಕೋ ಪ್ರಶಾಂತ್ ಶೆಟ್ಟಿ ಅನ್ನೋ ಹೆಸರಿಂದ ಅದೃಷ್ಟ ಕೈ ಹಿಡಿಲಿಲ್ವಂತೆ. ನಾಟಕ, ಶಾರ್ಟ್ ಮೂವಿ, ಸಿನಿಮಾಗಳ ಮೂಲಕ ಅದೃಷ್ಟ ಪರೀಕ್ಷೆಗಿಳಿದ್ರೂ ಗೆಲುವು ಸಿಗಲೇ ಇಲ್ಲ. ಹೀರೋ ಆಗಬೇಕು ಅಂತ ಬಂದವರು ಅವಕಾಶಕ್ಕಾಗಿ ಅಲೆದಾಡಿದ್ರು. ಹಾಗೆ ಒಂದೆರಡು ಸಿನಿಮಾಗೆ ಹೀರೋ ಅಂತ ಗೊತ್ತಾದ್ರೂ ಮುಹೂರ್ತಕ್ಕೂ ಮುನ್ನ ಪ್ರಾಜೆಕ್ಟ್ ಕೈ ತಪ್ಪು ಹೋಗ್ತಿತ್ತಂತೆ.
ಇದರಿಂದ ನೊಂದ ಪ್ರಶಾಂತ್ ತಮ್ಮ ತಂದೆಯ ಸಲಹೆ ಕೇಳ್ತಾರೆ. ಅಲ್ಲಿಂದಲೇ ಅವರ ಬದುಕಿಗೆ ದೊಡ್ಡ ತಿರುವು ಸಿಗುತ್ತೆ. ಆತ್ಮೀಯರೇ, ಪ್ರಶಾಂತ್ ಶೆಟ್ಟಿಯವರ ತಂದೆ ಭಾಸ್ಕರ್ ಶೆಟ್ಟಿ ಜ್ಯೋತಿಷ್ಯದಲ್ಲಿ ಸಾಕಷ್ಟು ಹೆಸರು ಮಾಡಿದ್ರು. ಹೀಗಾಗಿ ಸಿನಿಮಾದಲ್ಲಿ ಬೆಳೆಯೋದಕ್ಕೆ ಹೆಸರು ಬದಲಾವಣೆ ಮಾಡ್ಕೊಳ್ಳೋ ಬಗ್ಗೆ ತಂದೆ ಬಳಿ ಪ್ರಸ್ತಾಪ ಮಾಡ್ತಾರೆ. ಆಗ ಅವರು ತಂದೆ ರಾಜ್ಕುಮಾರ್ ರಜನಿಕಾಂತ್ ಅವರಂತೆ ಆರ್ ಅಕ್ಷರದಿಂದ ಹೆಸರಿಟ್ಕೊಳ್ಳುವಂತೆ ಸೂಚಿಸ್ತಾರೆ. ತಮ್ಮ ತಂದೆ ಸೂಚನೆ ಪ್ರಕಾರ ಪ್ರಶಾಂತ್ ಅವರಿಗೆ ಹೊಳೆದಿದ್ದೇ ರಿಷಬ್ ಅನ್ನೋ ಹೆಸರು. ತಕ್ಷಣ ಹಿಂದೆ ಮುಂದೆ ಯೋಚಿಸದೆ ಪ್ರಶಾಂತ್ ಶೆಟ್ಟಿ ತಮ್ಮ ಹೆಸರನ್ನ rishab Shetty ಅಂತ ಬದಲಾಯಿಸಿಕೊಳ್ತಾರೆ. ಮುಂದೆ ಇದೇ rishab Shetty ಭಾರತೀಯ ಸಿನಿಮಾ ರಂಗದಲ್ಲಿ ದೊಡ್ಡ ಹೆಸರು ಮಾಡ್ತಾರೆ. ಆತ್ಮೀಯರೇ, ಆರ್ ಅಕ್ಷರದ ಅದೃಷ್ಟವನ್ನ ಸ್ವತಃ ರಿಷಬ್ ಶೆಟ್ಟಿಯವರೇ ಕಂಡ್ಕೊಂಡಿದ್ದಾರೆ. ಇದೇ ಕಾರಣಕ್ಕೆ ತಮ್ಮಿಬ್ರು ಮಕ್ಕಳಿಗೂ ಆರ್ ಅಕ್ಷರದಿಂದಲೇ ಹೆಸರಿಟ್ಟಿದ್ದಾರೆ. ಆರ್ ಅಕ್ಷರದಿಂದ ಹೆಸರಿಟ್ಟಿದ್ದಾರೆ ಅಂದ ಮಾತ್ರಕ್ಕೆ ತಮ್ಮಿಬ್ರು ಮಕ್ಕಳನ್ನ ಸಿನಿಮಾ ಇಂಡಸ್ಟ್ರಿಗೆ ಕರೆತರ್ತಾರೆ ಅಂತಲ್ಲ. ಮುಂದೆ ಅವರು ನಟ ನಟಿಯರಾಗ್ತಾರೋ ಅಥವಾ ಬೇರೆ ಯಾವುದೋ ಉದ್ಯೋಗ ಮಾಡ್ತಾರೋ ಗೊತ್ತಿಲ್ಲ. ಆದ್ರೆ ಆರ್ ಅಕ್ಷರದಿಂದ ಅದೃಷ್ಟ ಒಲಿದು ಬರುವಂತಾಗಲಿ ಅನ್ನೋದು ಅವರ ಚಿಂತನೆ ಇದ್ದಂತೆ ಕಾಣ್ತಾ ಇದೆ. ರತನ್ ಟಾಟಾ ಕೂಡ ಆರ್ ಅಕ್ಷರದಿಂದಲೇ ಮುಗಿಲೆತ್ತರಕ್ಕೆ ಬೆಳೆದವರು. ರತನ್ ಟಾಟಾ ಹುಟ್ಟು ಶ್ರೀಮಂತರೇ ಇರಬಹುದು, ಆದ್ರೆ ರತನ್ ಟಾಟಾ ಅನ್ನೋ ಹೆಸರು ಕೇವಲ ದೊಡ್ಡ ಉದ್ಯಮಿ ಅನ್ನೋ ಬಿರುದನ್ನ ಮಾತ್ರ ತಂದ್ಕೊಟ್ಟಿಲ್ಲ. ಇದೊಂದು ಭಾರತದ ಆಸ್ತಿ ಅಂತ ನಂಬಿದ ಹಲವರಿದ್ದಾರೆ. ಮೊನ್ನೆ ಮೊನ್ನೆಯಷ್ಟೇ ದುನಿಯಾ ವಿಜಯ್ ಅವರ ಮೊದಲ ಮಗಳು ಕೂಡ ಸಿನಿಮಾ ರಂಗಕ್ಕೆ ಕಾಲಿಟ್ಟಿದ್ದಾರೆ. ತಂದೆಯ ಸಿನಿಮಾದಲ್ಲಿ ನಟಿಯಾಗಿ ನಟಿಸೋದಕ್ಕೆ ಸಜ್ಜಾಗಿದ್ದಾರೆ. ಇಷ್ಟು ದಿನ ಮೋನಿಕಾ ಆಗಿದ್ದವರು ಈಗ ರಿತನ್ಯಾ ಆಗಿ ಬದಲಾಗಿದ್ದಾರೆ. ರಕ್ಷಿತಾ ಆಗಲಿ, ರಮ್ಯಾ ಆಗಲಿ, ರಾಧಿಕಾ ಆಗಲಿ, ರಚಿತಾ ಆಗಲಿ, ರಾಧಿಕಾ ಪಂಡಿತ್ ಆಗಲಿ, ಎಲ್ಲರೂ ಕೂಡ ಆರ್ ಅಕ್ಷರದವರೇ. ಸದ್ಯಕ್ಕಂತೂ ಕನ್ನಡ ಸಿನಿಮಾ ರಂಗದಲ್ಲಿ ಆರ್ ಅಕ್ಷರದವರದ್ದೇ ಹವಾ ಬಿಡಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.